ಹೆಂಗ್ ರೀತಿ ರಂಗಪ್ಪ?
ಬಾಳಪ್ಪ ಅಣ್ಣ, ಎಲ್ಲೋಗಿದೆ? ಹೊಸ ಡ್ರೆಸ್ ಹಾಕೊಂಡ್ ಬಂದಿಲ್ಲ, ಎಲ್ಲ ಅಂತೆ?
ಎಲ್ಲಿ ಬಡ್ರ ಅಂಗಿ ಇಲ್ಲ, ಎಲ್ಲಿ ಇಲ್ಲ ಅದಕ್ಕೆ.
ಹಾ, ಹಿಂಗಂದ ನಾಕ್ ನಾಕ್ ಮೇಂಟೈನ್ ಮಾಡತ್ತೀನಿ.
ಇಲ್ಲ.
ಮಾಡಾಯ ಒಂದ್ ಪಡೆ ಎಲ್ಲ ಇವ ಬಾ ಟ್ರದ ಟ್ರದ.
ಮತ್ತೇನ್ ಮಗ್ ದೇವ್ರ ರಂಗಪ್ಪ?
ಏ, ಒಂದ್ ಪಡೆ ಮ್ಯಾಸ್ ಹಾಕ್ ಬಂದಿನ್ ಬಾರಪ್ಪ.
ಏನ್ ಚಂದ ಮೇಷ್ಟು ಒತ್ಮರಿ.
ಮತ್ತ?
ಮತ್ತ ನೀ ಬಾರಿ ಮೇಷ್ಟು ಒತ್ಮರಿ, ನೀ ಬಾರಿ ಮೇಷ್ಟು ಒತ್ಮರಿ. ಮಗನ ನನ್ನ ಹೊಲ್ದಾಗ ಬಿಟ್ರೆ ಹರಿತೋ ಕಾಲ್ ಮರಿ.